ಒಂದು ಸಲ ಚಿಕನ್ ತಂದರೆ ಈ ರೆಸಿಪಿ ಟ್ರೈ ಮಾಡಿ, ನಿಮಗೆಲ್ಲ ತುಂಬಾ ಇಷ್ಟ ಆಗ್ತದೆ. ಸೂಪರ್ ಅಂದರೆ ಸೂಪರ್, ಅಷ್ಟೊಂದು ಟೇಸ್ಟಿ ಆದೊಂದು ಚಿಕನ್ ರೆಸಿಪಿ. ತುಂಬಾ ಸುಲಭ, ಹಾಗೆಯೇ ಬೇಗನೆ ಮಾಡ್ಕೊಳ್ಬೋದು ಈಸಿಯಾಗಿ. ಅದಕ್ಕೆ ಇಲ್ಲಿ ಇಷ್ಟು ಚಿಕನ್ ತಗೊಂಡಿದ್ದೇನೆ.
ಒಂದು ಸಿಂಪಲ್ ಆಗಿ ಸೂಪರ್ ಆದಂಥ ಒಂದು ರೆಸಿಪಿ ಮಾಡುವ. ಅದಕ್ಕೆ ಇಲ್ಲಿ ದೊಡ್ಡ ಲಿಂಬೆ ಹುಳಿ, ಒಂದು ಅರ್ಧ ಲಿಂಬೆ ಜ್ಯೂಸ್ ತಗೊಂಡಿದ್ದೇನೆ. ಚಿಕನ್ ಜಾಸ್ತಿ ಇದ್ದರೆ ಎಲ್ಲವನ್ನು ಜಾಸ್ತಿ ಜಾಸ್ತಿ ಹಾಕೊಳ್ಳಿ. ಈಗ ಒಂದು ಒಂದು ಸ್ಪೂನಷ್ಟು ಟೊಮೆಟೊ ಕೆಚಪ್ಪು, ಒಂದು ಅರ್ಧ ಕಪ್ಪಷ್ಟು ಮೊಸರು, ಸ್ವಲ್ಪ ಕಸೂರಿ ಮೇಥಿ, ಒಂದು ಸ್ವಲ್ಪ ಅರಶಿನ, ಖಾರಕ್ಕನುಸಾರವಾಗಿ ಮೆಣಸಿನ ಹುಡಿ. ಇಲ್ಲಿ ಒಂದು ಮುನ್ನೂರು ಮುನ್ನೂರೈವತ್ತು ಗ್ರಾಮ್ಸ್ ಚಿಕನ್ ಇರ್ಬೋದು, ಆ ಅಂದಾಜಿಗೆ ನಾನು ಹಾಕ್ತಾ ಇದ್ದೇನೆ. ಚಿಕನ್ ಜಾಸ್ತಿ ಇದ್ರೆ ಎಲ್ಲವನ್ನು ಜಾಸ್ತಿ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆಯೇ ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಒಂದು ಸ್ಪೂನಷ್ಟು ಕೊತ್ತಂಬರಿ ಹುಡಿ, ಅರ್ಧ ಸ್ಪೂನಿಗಿಂತ ಸ್ವಲ್ಪ ಕಡಿಮೆ ಜೀರಿಗೆ ಹುಡಿ, ಹಾಗೆಯೇ ಒಂದು ತುಂಡು ಶುಂಠಿ ಮತ್ತೊಂದು ನಾಲ್ಕು ಎಸಳು ಬೆಳ್ಳುಳ್ಳಿಯನ್ನು ಈ ರೀತಿ ಜಜ್ಜಿ ಹಾಕ್ತಾ ಇದ್ದೇನೆ. ಪೇಸ್ಟ್ ಹಾಕ್ಬೋದು, ಆದರೆ ನೀವೇ ಮಾಡಿದ ಪೇಸ್ಟ್ ಹಾಕಿದರೆ ಒಳ್ಳೇದು, ಒಳ್ಳೆ ಪರಿಮಳ ಇರ್ತದೆ. ಇಲ್ಲಾಂದರೆ ಈ ರೀತಿ ಜಜ್ಜಿ ಹಾಕೊಳ್ಳಿ. ಒಂದು ತುಂಡು ಶುಂಠಿ ಮತ್ತೊಂದು ನಾಲ್ಕು ಎಸಳು ಬೆಳ್ಳುಳ್ಳಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸಿ ನೀಟಾಗಿ ಇದನ್ನು ಮಿಕ್ಸ್ ಮಾಡುವ. ನೀಟಾಗಿ ಮಿಕ್ಸ್ ಆಯಿತು. ಈಗ ಇದನ್ನೊಂದು ಹಾಫ್ ಆನ್ ಅವರ್ ಫ್ರಿಜ್ಜಲ್ಲಿ ಇಡುವ. ಹಾಫ್ ಆನ್ ಅವರ್ ನಂತರ ಒಂದು ಈ ಥರ ಅಗಲವಾದ ಪ್ಯಾನ್ ತಗೊಳ್ಳುವ. ಅದಕ್ಕೆ ಸ್ವಲ್ಪ ಎಣ್ಣೆ, ಎಣ್ಣೆ ಕಾದ ನಂತರ ಒಂದು ದೊಡ್ಡ ಈರುಳ್ಳಿ, ಈರುಳ್ಳಿ ಒಳ್ಳೆ ಫ್ರೈ ಆಗಲಿ. ಈರುಳ್ಳಿ ಈ ರೀತಿ ಒಳ್ಳೆ ಫ್ರೈ ಆದಮೇಲೆ ಒಂದು ಮೀಡಿಯಂ ಸೈಜದು ಟೊಮೆಟೊ ಕೂಡ ಹಾಕ್ತಾ ಇದ್ದೇನೆ. ಅದು ಕೂಡ ಸ್ವಲ್ಪ ಬಾಡಲಿ. ನೀವು ತುಂಬ ಹಣ್ಣು ಟೊಮೆಟೊ ತಗೊಂಡ್ರೆ ಅದು ಬೇಗ ಸಾಫ್ಟ್ ಆಗ್ತದೆ. ಇದು ಸ್ವಲ್ಪ ಗಟ್ಟಿ ಉಂಟು ಟೊಮೆಟೊ, ಪರವಾಗಿಲ್ಲ. ಈಗ ಇಲ್ಲಿ ಮ್ಯಾರಿನೇಟ್ ಮಾಡಿಟ್ಟಂಥ ಚಿಕನ್ ಅದಕ್ಕೆ ಸೇರಿಸುವ, ಸೇರಿಸಿ ಒಂದು ಮಿಕ್ಸ್ ಕೊಡುವ. ಫ್ರಿಜ್ಜಲ್ಲಿ ಇಡಬೇಕು ಸ್ವಲ್ಪ ಹೊತ್ತಾದರೂ, ಇಲ್ಲದಿದ್ದರೆ ಉಂಟಲ್ಲ ನಿಮಗೆ ಬೇಗ ಈ ರೀತಿ ನೀರು ನೀರು ಬಿಡ್ತದೆ, ತುಂಬ ನೀರು ಬಿಡ್ತದೆ.
ಈಗ ನೋಡಿ, ಸ್ವಲ್ಪ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ನೀರು ಬಿಡ್ತಾ ಇದೆ. ಈಗ ಸೈಡಿಗೆಲ್ಲ ಇಷ್ಟು ನೀರು ಬಿಟ್ಟ ನಂತರ ಮುಚ್ಚಳ ಮುಚ್ಚಿ ಲೋ ಫ್ಲೇಮಿಗೆ ಹಾಕಿ ಒಂದು ಹತ್ತು ನಿಮಿಷದನ್ನು ಬೇಯಲಿಕ್ಕೆ. ಒಂದು ಹತ್ತು ನಿಮಿಷದ ನಂತರ ಓಪನ್ ಮಾಡುವಾಗ ಈ ರೀತಿ ನೀರಿಡ್ತದೆ, ಯಾಕೆಂದರೆ ಮುಚ್ಚಳ ಮುಚ್ಚಿದಷ್ಟು ಹೊತ್ತಿದು ಡ್ರೈ ಬರುವುದಿಲ್ಲ. ಈಗ ಇದಕ್ಕೆ ಸ್ವಲ್ಪ ಕರಿಬೇವನ್ನು ಸೇರಿಸಿ ಮಿಕ್ಸ್ ಮಾಡ್ತಾ ಒಂದು ಎರಡು ನಿಮಿಷ ಹೈ ಫ್ಲೇಮಲ್ಲಿ ಡ್ರೈ ಮಾಡುವ. ಕೊನೆಗೆ ಸ್ವಲ್ಪ ಚಿಟಿಕೆಯಷ್ಟು ಕಾಳು ಮೆಣಸಿನ ಪೆಪ್ಪರ್ ಪುಡಿ ಹಾಕಿ ಮಿಕ್ಸ್ ಕೊಡುವ. ನಿಮಗೆ ಸ್ಪೈಸಿ ಬೇಕಾದರೆ ಹಾಕಿ, ಸ್ಪೈಸಿ ಬೇಡ ಅಂತಿದ್ರೆ ಹಾಕಬೇಡಿ. ನೋಡಿ, ಈಗ ಡ್ರೈ ಆಗ್ತಾ ಬಂತು. ನೋಡಿ, ಡ್ರೈ ಆಯಿತು. ಈಗ ಕೊತ್ತಂಬರಿ ಸೊಪ್ಪು ಉದುರಿಸಿ ಗ್ಯಾಸ್ ಆಫ್ ಮಾಡುವ. ಇದಕ್ಕೆ ಹೆಸರು chicken dry, chicken roast, chicken tomato sauce ಎಂತ ಬೇಕಾದರೂ ಹೆಸರು ಇಡ್ಬೋದು. ಸ್ಪೆಷಲ್ ಆದ ನನ್ನದೇ ಸ್ಟೈಲಿನೊಂದು ಚಿಕನ್ ರೆಡಿ ಆಯಿತು. ನೀವಿದನ್ನು ಬರೀ ನೋಡುವುದಲ್ಲ, ಟ್ರೈ ಮಾಡಿ, ಇದನ್ನು ಮಾಡಿ ಮನೆಯವರಿಗೆ ತಿನ್ನಿಸಿ.
ಟೇಸ್ಟ್ ಅಂತೂ ಸಖತ್ತಾಗಿದೆ. ಇದರಲ್ಲಿ ಮೇಯ್ನ್ಲಿ ನಮಗೆ ನಾಲ್ಗೆಗೆ ರುಚಿ ಕೊಡೋದು ಆ ಟೊಮೆಟೊ ಸಾಸ್, ಹಾಗೆಯೇ ಪೆಪ್ಪರ್ ಹಾಕಿದ್ದೇವಲ್ಲ, ಆ ಸಿಹಿ ಮತ್ತು ಖಾರ ಬ್ಯಾಲೆನ್ಸ್ ಆಗಿ ಆ ಮೊಸರಿನ ಹುಳಿ ಎಲ್ಲವೂ ಟೋಟಲಾಗಿ ಸೂಪರಾಗಿದೆ. ಖಂಡಿತ ಒಮ್ಮೆ ಇದನ್ನು ಟ್ರೈ ಮಾಡಲೇಬೇಕು, ಅಷ್ಟೊಂದು ಸೂಪರ್ ಆದೊಂದು ಚಿಕನ್ ರೆಸಿಪಿ.